ಭಾರತದ ಚುನಾವಣೆಗಳಲ್ಲಿ ಅಮೆರಿಕ ಹಸ್ತಕ್ಷೇಪ ಮಾಡೋಕೆ ಪ್ರಯತ್ನ ಮಾಡ್ತಿದ್ಯಾ? US AID ನಿಧಿ ನಿಜವಾಗಿಯೂ ಭಾರತಕ್ಕಾಗಿತ್ತಾ ಅಥವಾ ಇದು ಕೇವಲ ತಪ್ಪು ತಿಳುವಳಿಕೆನಾ? ಬಾಂಗ್ಲಾದೇಶಕ್ಕಾಗಿ ಹಣದ ಉದ್ದೇಶ ಇದ್ದಿದ್ರೆ ಭಾರತದಲ್ಲಿ ಇಷ್ಟೊಂದು ವಿವಾದ ಯಾಕೆ? ಸರ್ಕಾರದ ಕಣ್ಗಾವಲಿದ್ರೂ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಭಾರತಕ್ಕೆ ಬಂತ? ಹಣ ಕಾಂಗ್ರೆಸ್ ಮತ್ತು ಸಂಬಂಧಿತ ಎನ್ಜಿಒಗಳ ಕೈ ಸೇರಿದೆ ಅನ್ನೋ ಬಿಜೆಪಿಯ ಆರೋಪಗಳು ನಿಜಾನ? ಇದು ಭಾರತದ ರಾಜಕೀಯ ಸ್ವಾತಂತ್ರ್ಯದ ಮೇಲಿನ ದಾಳಿನ ಅಥವಾ ಕೇವಲ ರಾಜಕೀಯ ತಂತ್ರನ? ಪವನ್ ಖೇರಾ ಆರೋಪಿಸಿದ ಹಾಗೆ rss ಹಿಂದೆ ವಿದೇಶಿ ಹಣವನ್ನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಳಸ್ತಾ? ಈ ದೇಶದಲ್ಲಿ ನಡೆದ ಪ್ರತಿ ಸರ್ಕಾರ ವಿರೋಧಿ ಆಂದೋಲನದ ಲಾಭ rss ಆಗಿದೆ ಹೇಗೆ? ನಿನ್ನೆಯಿಂದ ಹೊಸ ಚರ್ಚೆಗೆ ಕಾರಣವಾಗಿರುವ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಇಂತಹ ಪ್ರಶ್ನೆಗಳನ್ನ ಮಡಿಲ ಮೀಡಿಯಾಗಳು ಕೇಳೋದಿಲ್ಲ, ಆದರೆ ನಿಮ್ಮ varthabharati ನಿರಂತರ ಈ ರೀತಿಯ ಮಹತ್ವದ ಪ್ರಶ್ನೆಗಳನ್ನ ಕೇಳ್ತಾನೆ ಬಂದಿದೆ. ಹಾಗಾಗಿ ನೀವಿನ್ನೂ varthabharati channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹ ಮಾಡಿ ಬೆಂಬಲಿಸಿ. ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಉಚಿತವಾಗಿ ನಮಗೆ ನೀಡಬಹುದಾದಂತ ಬೆಂಬಲ ಇದು. ಈ ವಿಡಿಯೋವನ್ನ ಕೊನೆವರೆಗೆ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋಕೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಈಗ ನಾವು ಅಸಲಿ ವಿಚಾರಕ್ಕೆ ಬರೋದಾದ್ರೆ, ನರೇಂದ್ರ ಮೋದಿ ಅವರನ್ನ ಅಸ್ಥಿರಗೊಳಿಸೋಕೆ ಅಮೆರಿಕ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ನೆರವನ್ನ ನೀಡಿದೆ ಅನ್ನೋ ಸುದ್ದಿ ಕಳೆದ ಒಂದು ವಾರದಿಂದ ಹಬ್ಬಿದೆ. ಹಾಗಾದ್ರೆ ನಿಮ್ಮ ದೋವಲ್ ಸಾಹೇಬ್ರು ಎಲ್ಲಿದ್ದಾರೆ, ನಿಮ್ಮ I B ಎಲ್ಲಿದೆ, ನಿಮ್ಮ ರಾ ಎಲ್ಲಿ ಅನ್ನೋ ಪ್ರಶ್ನೆಯನ್ನ ಕಾಂಗ್ರೆಸ್ ಕೇಳ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಮೋದಿಯ ಹೊರತಾಗಿ ಬೇರೆಯವರನ್ನ ಆಯ್ಕೆ ಮಾಡೋಕೆ ಅಮೆರಿಕದ ಸಂಸ್ಥೆ ಭಾರತಕ್ಕೆ ಇಪ್ಪತ್ತೊಂದು ಮಿಲಿಯನ್ ಡಾಲರ್ಗಳನ್ನ ಕಳಿಸಿದ್ದು ನಿಜಾನ? ಟ್ರಂಪ್ ಅವರ ಈ ಹೇಳಿಕೆಯ ನಂತರ ಶುಕ್ರವಾರ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಪ್ರಕಟವಾಗಿರುವ ವರದಿ ಈ ಮೊತ್ತವನ್ನ ಭಾರತಕ್ಕೆ ಕಳಿಸಲಾಗಿಲ್ಲ, ಬಾಂಗ್ಲಾದೇಶಕ್ಕೆ ಕಳಿಸಲಾಗಿದೆ ಅಂತ ಹೇಳ್ತಾ ಇದೆ. ಇದಕ್ಕೂ ಮೊದಲು ಭಾರತದಲ್ಲಿ ಚುನಾವಣೆಗಳ ಮೇಲೆ ಪ್ರಭಾವ ಬೀರೋಕೆ ಅಮೆರಿಕದ ಸಂಸ್ಥೆ ನೂರ ಎಂಬತ್ತು ಕೋಟಿ ರೂಪಾಯಿ ನೀಡಿದೆ ಅನ್ನೋ ಎಲಾನ್ ಮಸ್ಕ್ ಮತ್ತು ಟ್ರಂಪ್ ಹೇಳಿಕೆಗಳು ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದ್ವು.
twenty-one million dollars for voter turnout in India. What do we need to spend twenty-one million dollars for voter turnout in India? Wow, twenty-one million dollars. I guess they were trying to get somebody else elected. Wow, we ought to tell the Indian government, because when we hear that Russia spent about two dollars in our country, it was a big deal, right? They took, they took some internet ads for two thousand dollars. This is a total breakthrough. twenty-one million dollars for India elections.
ಆದರೆ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಹೊರಬಂದ ನಂತರ ಈ ಹೇಳಿಕೆಗಳನ್ನ ಸುಳ್ಳು ಅಂತ ಕರೆಯಲಾಗ್ತಿದೆ. ಇದು ಸುಳ್ಳಾಗಿದ್ರೆ, ಅವರು ಸುಳ್ಳುಗಾರ ಆಗದೇ ಇದ್ರೆ ಭಾರತ ಸರ್ಕಾರ ಸುದ್ದಿಗೋಷ್ಠಿಯ ಮೂಲಕ ತನ್ನ ಸತ್ಯಗಳನ್ನ ಮಂಡಿಸಬೇಕು. ಟ್ರಂಪ್ ಹೇಳಿಕೆಯ ನಂತರ ಅಮೆರಿಕದ ನೆರವಿನ ಹಣ ಕಾಂಗ್ರೆಸ್ ಪಾಲಾಗಿದೆ ಅಂತ ಗುಲ್ಲೆಬ್ಬಿಸಲಾಯಿತು. ಇದಕ್ಕಿನ್ನೂ ಯಾವುದೇ ಆಧಾರ ಇಲ್ಲ. ಆದ್ರೆ ಟ್ರಂಪ್ ಹೇಳಿಕೆಯ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ಪ್ರಾರಂಭ ಆಯಿತು. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಬಂದ ನಂತರ ಕಾಂಗ್ರೆಸ್ ಆಕ್ರಮಣಕಾರಿಯಾಗಿದೆ. ಜೆಪಿ ಚಳವಳಿ ಮತ್ತು ಅಣ್ಣಾ ಚಳವಳಿಯ ಹಿಂದೆ ಅಮೆರಿಕದ ಅನುದಾನಿತ ಮಾಧ್ಯಮಗಳ ಪಾತ್ರದ ಬಗ್ಗೆ ಕಾಂಗ್ರೆಸ್ ವಕ್ತಾರ ಪವನ್ ಖೇರಾ rss ಅನ್ನ ಪ್ರಶ್ನೆ ಮಾಡಿದ್ದಾರೆ. ಇಪ್ಪತ್ತೊಂದು ಮಿಲಿಯನ್ ಡಾಲರ್ us ನೆರವು ಬಾಂಗ್ಲಾದೇಶದ ಎನ್ಜಿಒಗಳಿಗೆ ಹೋಯಿತು. ಒಂದು ಕಾಲದಲ್ಲಿ ಭಾರತದ ಪ್ರಧಾನಿ ಅಂತಂದ್ರೆ ಅಮೆರಿಕ ಕೂಡ ಹಿಂಜರಿತಾ ಇತ್ತು. ಇವತ್ತು ಅಮೆರಿಕದಿಂದ ಬಾಂಗ್ಲಾದೇಶಕ್ಕೆ ಹಣ ಹೋಗಿದೆ, ನಮ್ ಪ್ರಧಾನಿ ಡೋಲ್ ಬಾರಿಸ್ತಿದ್ದಾರೆ ಅಂತ ಖೇರಾ ವ್ಯಂಗ್ಯವಾಡಿದ್ದಾರೆ.
उन्होंने भी एक ग्राफ चलाया। वो है ना, वो हमारा एक पड़ोसी है, नाम हिरेन जोशी है, उसने भेजा। हिरेन जोशी का ग्राफ चल रहा है, ट्वीट पे ट्वीट, ट्वीट पे ट्वीट कि देखो साहब ये इधर से पैसा इधर गया, इधर गया, उधर गया। अरे साहब खुद भी कुछ दिमाग लगा लो, सारा दिमाग हिरेन जोशी का ही खर्च करोगे, अपना भी कुछ दिमाग लगा दो। फिर किसी ने दिमाग लगाया, ये उसका नतीजा। ये पैसा bangladesh गया, ये इक्कीस मिलियन डॉलर US aid का bangladesh के एनजीओस को गया। अब वो क्यों गया वो bangladesh जाने और US aid जाने। हम ये जानते हैं कि एक वक्त ऐसा था जब भारत के प्रधानमंत्री के पद की एक ऐसी साख होती थी कि अमेरिका तक को पीछे हटना पड़ता था। मैं bangladesh उन्नीस सौ इकहत्तर की बात कर रहा हूं। आज अमेरिका से इक्कीस मिलियन डॉलर bangladesh में आ गया, हमारे साहब विश्वगुरु बन के ढपली बजा रहे, कुछ पता नहीं।
bangladesh ದಲ್ಲಿ ಅಸ್ಥಿರತೆ ಉಂಟಾದ್ರೆ ಅದು ಭಾರತದ ಮೇಲೆ ಯಾವ ಪರಿಣಾಮ ಬೀರುತ್ತೆ? ಇದು ಭಾರತದ ಮೇಲೆ ನಿಜವಾಗಿಯೂ ಪರಿಣಾಮ ಬೀರುತ್ತೆ. ಇದು modi ಮಿತ್ರ ಅದಾನಿಯ ಮೇಲೂ ಪರಿಣಾಮ ಬೀರುತ್ತೆ. ಆದ್ರೆ ಇನ್ನೂ ಇಪ್ಪತ್ತೊಂದು ಮಿಲಿಯನ್ ಬಂದಿದ್ದು ಅವರಿಗೆ ತಿಳಿದಿರ್ಲಿಲ್ಲ ಅಂತ ಟೀಕಿಸಿದ್ದಾರೆ ಪವನ್ ಖೇರಾ.
bangladesh में अगर अस्थिरता आती है तो उसका क्या प्रभाव भारत पे नहीं पड़ता? भारी प्रभाव भारत पर पड़ता है। अरे भारत पर तो पड़ता है, आपके अपने दोस्त अदानी पर भी पड़ता है। फिर भी आपने इक्कीस मिलियन आ गया और आपको पता नहीं चला।
ನಿಮ್ಮ ಸ್ನೇಹಿತನ ವ್ಯವಹಾರ ಕುಸ್ತಿದೆ, ನಿಮ್ಮ ಮಾಹಿತಿ ವ್ಯವಸ್ಥೆ ಹೀಗಾಗಿದೆ. ದೋವಲ್ ಸಾಹೇಬ್ರು ಜೇಮ್ಸ್ ಬಾಂಡ್ ಅಂತ ತನ್ನನ್ನು ತಾನೇ ಕರೆದುಕೊಳ್ತಾರೆ. ಸರ್ಕಾರದಲ್ಲಿ ಚಾಣಕ್ಯ ಕೂತಿದ್ದಾರೆ, ಸರ್ಕಾರದಲ್ಲಿ ಜೇಮ್ಸ್ ಬಾಂಡ್ ಕೂಡ ಕುಳಿತಿದ್ದಾನೆ. ನೆರೆಯ ದೇಶಕ್ಕೆ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಹಣ ಬಂದಿದೆ, ನಿಮಗ್ ಗೊತ್ತಿಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ. ಈ ಹಣ bangladesh ಕ್ಕೆ ಹೋಗಿದ್ರೂ ಅದು ಗಂಭೀರ ವಿಚಾರ ಅಂದಿದ್ದಾರೆ ಪವನ್ ಖೇರಾ. ಯಾಕಂದ್ರೆ ಅದು ಭಾರತದ ಹಿತಾಸಕ್ತಿಗಳ ಮೇಲೆ ಪರಿಣಾಮ ಬೀರುತ್ತೆ. ಅಮೆರಿಕದ ಹಣವನ್ನ bangladesh ಕ್ಕೆ ಕಳಿಸೋದು ದೊಡ್ಡ ತಪ್ಪು. bangladesh ದಲ್ಲಿ ರಾಜಕೀಯ ರಂಗ ಬಲಪಡಿಸೋಕೆ ಇಪ್ಪತ್ತೊಂಬತ್ತು ಮಿಲಿಯನ್ ಡಾಲರ್ ಮತ್ತು ಭಾರತೀಯ ಚುನಾವಣೆಗಳಿಗೆ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ನೀಡಲಾಗಿದೆ ಅಂತ ಟ್ರಂಪ್ ಸ್ವತಃ ಹೇಳಿದ್ದಾರೆ. ಆದರೆ ಈಗ ಟ್ರಂಪ್ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಮೊತ್ತವನ್ನ ತಪ್ಪಾಗಿ ಲೆಕ್ಕ ಹಾಕಿದ್ದಾರಾ ಅನ್ನೋ ಪ್ರಶ್ನೆಗಳು ಹೇಳ್ತಿವೆ. bangladesh ದಲ್ಲಿ ಹಸ್ತಕ್ಷೇಪ ಮಾಡುವ ಮೂಲಕ ಅಮೆರಿಕ ಭಾರತಕ್ಕೆ ಲಾಭ ಮಾಡಿದ್ಯಾ ಅಥವಾ ಭಾರತಕ್ಕೆ ನಷ್ಟವನ್ನ ಉಂಟು ಮಾಡಿದ್ಯಾ ಅಂತ ಭಾರತ ಸರ್ಕಾರ ಅಥವಾ ಬಿಜೆಪಿ ಅಥವಾ ಮಡಿಲ ಮೀಡಿಯಾಗಳು ಹೇಳಬೇಕು. ಈಗ ಅಮೆರಿಕದ ಕೈವಾಡ ಹೌದಾದ್ರೆ ಭಾರತ ಸರ್ಕಾರ ಅಮೆರಿಕವನ್ನ ಅದಕ್ಕಾಗಿ ಟೀಕೆ ಮಾಡತ್ತಾ? ಟ್ರಂಪ್ ಪ್ರತಿದಿನ ಭಾರತದ ಬಗ್ಗೆ ಹೆಸರುಗಳನ್ನ ತೆಗೆದುಕೊಂಡು ಮಾತನಾಡ್ತಿರೋದ್ರಿಂದ ಅಮೆರಿಕದ ಹೆಸರನ್ನ ತೆಗೆದುಕೊಂಡು ಭಾರತ ಎಚ್ಚರಿಕೆ ನೀಡತ್ತಾ? ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಬಂದ ನಂತರ ಇಡೀ ವಿಷಯ ಬದಲಾಗ್ತಾ ಇದೆ. ಹಣ ಭಾರತಕ್ಕೆ ಹೋಗಿಲ್ಲ, ಆದ್ರೆ bangladesh ಕ್ಕೆ ಹೋಗಿದೆ ಅಂತ ಆ ವರದಿಯಲ್ಲಿ ಹೇಳಲಾಗಿದೆ. ಟ್ರಂಪ್ us ನೆರವಿನ ಖರ್ಚಿನ ಬಗ್ಗೆ ಮಾಹಿತಿ ಬಹಿರಂಗಪಡಿಸಿದಾಗ ಭಾರತ ಸರ್ಕಾರದ ಏಜೆನ್ಸಿಗಳು ಮೊದಲು ಅದನ್ನ ಯಾಕೆ ತನಿಖೆ ಮಾಡಲಿಲ್ಲ?
ಸರಿಯಾದ ಸಂಗತಿಗಳನ್ನ ಮಂಡಿಸೋದು ಸರ್ಕಾರದ ಜವಾಬ್ದಾರಿ ಅಲ್ವಾ? ಬಿಜೆಪಿ ವಿರೋಧ ಪಕ್ಷವಲ್ಲ, ಅದು ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿದೆ. ಯುಎಸ್ ನೆರವು ನಿಧಿಯ ಕುರಿತು ಶ್ವೇತಪತ್ರ ಬಿಡುಗಡೆ ಮಾಡಬೇಕು ಅಂತ ಕಾಂಗ್ರೆಸ್ ಒತ್ತಾಯಿಸ್ತಾ ಇದೆ. ಫೆಬ್ರವರಿ ಹದಿನಾರನೇ ತಾರೀಕು ಎಲಾನ್ ಮಸ್ಕ್ ಅವರ ಸರ್ಕಾರಿ ದಕ್ಷತೆ ಇಲಾಖೆಯ ಟ್ವೀಟ್ ವಿವಿಧ ದೇಶಗಳಿಗೆ ಯುಎಸ್ ನೀಡಿದ ನೆರವಿನ ಮಾಹಿತಿಯನ್ನ ನೀಡುತ್ತೆ. ಈ ಪಟ್ಟಿಯಲ್ಲಿರುವ ಹೆಸರುಗಳಲ್ಲಿ ಭಾರತ ಕೂಡ ಒಂದಾಗಿದೆ. ಭಾರತದಲ್ಲಿ ಮತದಾನ ಹೆಚ್ಚಿಸೋಕೆ ಯುಎಸ್ ಏಡ್ ಇಪ್ಪತ್ತೊಂದು ಮಿಲಿಯನ್ ಡಾಲರ್ಗಳನ್ನ ನೀಡಿದೆ ಅಂತ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ. ನಂತರ ಫೆಬ್ರವರಿ ಹತ್ತೊಂಬತ್ತರಂದು ಟ್ರಂಪ್ ಹೇಳಿಕೆ ನೀಡ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾರತದ ಚುನಾವಣೆಯಲ್ಲಿ ಬೇರೆಯವರನ್ನ ಆಯ್ಕೆ ಮಾಡೋಕೆ ಈ ಹಣ ನೀಡಲಾಗಿತ್ತು ಅಂತ ಹೇಳಿದ್ರು. ಭಾರತದ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡಲಾಗ್ತಿದೆ ಅಂತ ಬಿಜೆಪಿ ಬೊಬ್ಬೆ ಹೊಡೆಯೋಕೆ ಶುರು ಮಾಡ್ತು. ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಅನ್ನೋದನ್ನ ಕಂಡು ಹಿಡಿಬೇಕು ಅಂತ ಪ್ರಧಾನಿ ಆರ್ಥಿಕ ಸಲಹಾ ಮಂಡಳಿ ಸದಸ್ಯ ಸಂಜೀವ್ ಸನ್ಯಾಲ್, ಮಾಜಿ ಕೇಂದ್ರ ಸಚಿವ ಮತ್ತು ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್, ಬಿಜೆಪಿಯ IT cell ಮುಖ್ಯಸ್ಥ ಅಮಿತ್ ಮಾಳವಿಯ ಸರಣಿ ಹೇಳಿಕೆಗಳನ್ನ ನೀಡಿದ್ರು. ಹಾಗಾದ್ರೆ ಅಮೆರಿಕ ತನ್ನ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡ್ತಿದೆ ಅಂತ ತಿಳಿದಿರದೇ ಹೋದ್ರೆ ಇದೆಂತ ಸರ್ಕಾರ ಅಂತ ಇದೇ ಸಂಜೀವ್ ಸನ್ಯಾಲ್ ಸರ್ಕಾರವನ್ನ ಕೇಳಲಾರರ? ಭಾರತದ ಚುನಾವಣೆಗಳಲ್ಲಿ ಅಮೆರಿಕ ಹಸ್ತಕ್ಷೇಪ ಮಾಡ್ತಿದೆ ಅಂತ ಪ್ರಧಾನಿ ಕಚೇರಿಗೆ ಯಾಕೆ ತಿಳಿದಿಲ್ಲ ಅಂತ ಸಂಜೀವ್ ಸನ್ಯಾಲ್ ಪ್ರಧಾನಿ ಕಚೇರಿಯನ್ನ ಕೇಳಬೇಕಲ್ವಾ? ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ತಪ್ಪಾಗಿದ್ರೆ ಹಣ ಯಾರಿಗೆ ಹೋಗಿದೆ, ಸರ್ಕಾರಕ್ಕೆ ಯಾಕೆ ಈ ಬಗ್ಗೆ ಹೇಳೋಕೆ ಸಾಧ್ಯ ಆಗ್ತಿಲ್ಲ? ಇಲ್ಲಿವರೆಗೆ ಸಂಜೀವ್ ಸನ್ಯಾಲ್ ಯಾರಿಗೆ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ? ಮೊದಲು ಅವರು ತಮ್ಮ ಸರ್ಕಾರವನ್ನ ಕೇಳಬೇಕಲ್ವಾ? ವಿದೇಶಿ ದೇಣಿಗೆ ಎಫ್ ಸಿ ಆರ್ ಎ ಅಡಿಯಲ್ಲಿ ಬರುತ್ತೆ ಮತ್ತು ಈ ಇಲಾಖೆ ಗೃಹ ಸಚಿವಾಲಯದ ಅಧೀನದಲ್ಲೇ ಇದೆ. ಆ ಅರ್ಥದಲ್ಲಿ ಇದು ಗೃಹ ಸಚಿವಾಲಯದ ವೈಫಲ್ಯನೂ ಆಗಿದೆ. ಯಾವುದೇ ಸಂಸ್ಥೆಯಿಂದ ಹಣವನ್ನ ತೆಗೆದುಕೊಳ್ಳುವುದು ತಪ್ಪಲ್ಲ ಅಂತ ಕಾಂಗ್ರೆಸ್ ಹೇಳುತ್ತೆ. ಇದು ಪ್ರಪಂಚದಾದ್ಯಂತ ಸ್ಥಾಪಿತ ಮತ್ತು ಅಂಗೀಕೃತ ಕಾರ್ಯವಿಧಾನ ಆಗಿದೆ. ಪ್ರತಿಯೊಂದು ದೇಶವೂ ಅದನ್ನ ತೆಗೆದುಕೊಳ್ಳುತ್ತೆ. ಆ ಹಣವನ್ನ ದುರುಪಯೋಗ ಪಡಿಸ್ಕೊಳ್ಳಲಾಗಿದೆಯಾ ಅನ್ನೋದು ಈಗಿರೋ ಪ್ರಶ್ನೆ. ಪವನ್ ಖೇರಾ ಪ್ರಧಾನಿ ಮೋದಿಯವರ ಹಳೆಯ ಫೋಟೋವನ್ನ ತೋರಿಸಿದ್ರು ಮತ್ತು ಈ ರೀತಿಯಾಗಿ ಅವರ ಭೇಟಿಗಳಲ್ಲೂ ಅನುಮಾನ ಮತ್ತು ಪ್ರಶ್ನೆಗಳನ್ನ ಎತ್ತಬಹುದು ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ ಅಥವಾ ಹಣಕಾಸು ಸಚಿವಾಲಯದ ಅಡಿಯಲ್ಲಿ ನಡೀತಿರುವ ಏಜೆನ್ಸಿಗಳಿಗೆ ಹೊರಗಿನಿಂದ ಬರುವ ಹಣದ ಬಗ್ಗೆ ತಿಳಿದಿರ್ಲಿಲ್ವಾ? ಅವರು ಕಣ್ಣಿಟ್ಟಿರ್ಲಿಲ್ವಾ? ಚುನಾವಣೆಗೆ ಮೊದಲು ಹೊರಗಿನಿಂದ ಎಷ್ಟು ಹಣ ಬಂತು ಮತ್ತು ಚುನಾವಣೆ ಸಮಯದಲ್ಲಿ ಎಷ್ಟು ಹಣ ಬಂತು ಅಂತ ಚುನಾವಣಾ ಆಯೋಗ ಹೇಳಬೇಕು. ಟ್ರಂಪ್ ಹೇಳಿದ್ದು ನಿಜವೇ ಆಗಿದ್ರೆ ಅದು ಭಾರತ ಸರ್ಕಾರದ ವೈಫಲ್ಯನೂ ಆಗಿದೆ. ಟ್ರಂಪ್ ಭಾರತವನ್ನ ಗೇಲಿ ಮಾಡೋಕೆ ಪ್ರಾರಂಭ ಮಾಡಿದ್ದಾರೆ. ಬಿಜೆಪಿ ಮತ್ತು ಅದರ ಬೆಂಬಲಿಗರು ಎಲ್ಲಿಂದಲಾದರೂ ಯಾವುದೇ ವಾದವನ್ನ ಸೃಷ್ಟಿ ಮಾಡ್ತಾರೆ. ಪ್ರಪಂಚದ ಹಲವು ದೇಶಗಳಲ್ಲಿ ತಮ್ಮ ನಾಗರಿಕರನ್ನ ಕೈಕೋಳ ಮತ್ತು ಸಂಕೋಲೆಗಳಲ್ಲಿ ಕಳಿಸೋದನ್ನ ವಿರೋಧ ಮಾಡಲಾಯಿತು. ಅವರ ರಾಷ್ಟ್ರಗಳ ಮುಖ್ಯಸ್ಥರು ಟ್ರಂಪ್ ಹೆಸರನ್ನ ತೆಗೆದುಕೊಂಡು ಪ್ರತಿಭಟನೆ ಮಾಡಿದ್ರು. ಅಮೆರಿಕ ಅವುಗಳಲ್ಲಿ ಕೆಲವನ್ನು ಒಪ್ಕೊಳ್ತು. ಆದರೆ ಭಾರತೀಯ ನಾಗರಿಕರನ್ನ ಸಂಕೋಲೆ ಮತ್ತು ಸಂಕೋಲೆಗಳಲ್ಲೇ ಕಳಿಸಲಾಯಿತು. ಆದರೆ ನೀವು ಅಕ್ರಮವಾಗಿ ಬೇರೆ ದೇಶಕ್ಕೆ ಹೋದ್ರೆ ಆ ದೇಶದ ಪ್ರಕಾರ ಕ್ರಮ ಕೈಗೊಳ್ಳಲಾಗತ್ತೆ ಅಂತ ಇಲ್ಲಿ ಹೇಳಲಾಯ್ತು. ಈಗ ಇಲ್ಲಿ ಎರಡು ಪ್ರಶ್ನೆಗಳಿವೆ. ಒಂದು, ಚುನಾವಣೆಗೆ ಮುನ್ನ ಕಾಂಗ್ರೆಸ್ನ ಖಾತೆಗಳನ್ನ ಬಹಳ ಸಮಯದಿಂದ ಮುಟ್ಕೋಲ್ ಹಾಕೊಳ್ಳಲಾಗಿತ್ತು ಅನ್ನೋದು ನಿಮ್ಗೆ ನೆನಪಿರ್ಬೋದು. ಆದಾಯ ತೆರಿಗೆ ಇಲಾಖೆ ಅದನ್ನ ಮುಟ್ಕೋಲ್ ಹಾಕೊಂಡಿತ್ತು. ಕಾಂಗ್ರೆಸ್ನ ಖಾತೆಗೆ ಮೊದಲೇ ಹಣ ಬಂದಿದ್ರೆ ಸರ್ಕಾರಕ್ಕೆ ಅದರ ಬಗ್ಗೆ ತಿಳಿದಿರ್ಬೇಕಿತ್ತು ಮತ್ತು ಅದು ನಂತರ ಬಂದಿದ್ರೆ ಅದು ಕೂಡ ತಿಳಿದಿರ್ಬೇಕಿತ್ತು. ವಿದೇಶಿ ಶಕ್ತಿಗಳು ಭಾರತದ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡ್ತಿವೆ ಮತ್ತು ಹಾಗೆ ಮಾಡೋಕೆ ಬಯಸ್ತಿವೆ ಅಂತ ಚುನಾವಣೆ ಸಮಯದಲ್ಲಿ ಪ್ರಧಾನಿ ಮೋದಿ ಅವರು ಹೇಳಿದ್ರು ಅಂತ ವರದಿಯಾಗಿದೆ. ಅಂದ್ರೆ ಆ ಸಮಯದಲ್ಲಿ modi ಅವರಿಗೆ ಅಮೆರಿಕದ ಸಂಸ್ಥೆ US ಏಡ್ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ನೀಡಿದೆ ಅಂತ ತಿಳಿದಿತ್ತು. ಅವರಿಗೆ ತಿಳಿದಿದ್ರೆ ಚುನಾವಣೆಯಲ್ಲಿ ಅಮೆರಿಕದ ಬಗ್ಗೆ ಯಾಕೆ ಉಲ್ಲೇಖ ಮಾಡಲಿಲ್ಲ? ಚುನಾವಣೆ ನಂತರ ಅವರು ಅಮೆರಿಕ ಅಧ್ಯಕ್ಷರನ್ನ ಹಲವಾರು ಬಾರಿ ಭೇಟಿಯಾದ್ರು. ಅವರು ಬೈಡೆನ್ ಮತ್ತು ಟ್ರಂಪ್ ಇಬ್ಬರನ್ನೂ ಕೂಡ ಭೇಟಿಯಾದ್ರು. ಈ ಎರಡೂ ಸಭೆಗಳಲ್ಲಿ ಟ್ರಂಪ್ ತೆರಿಗೆಗಳ ವಿಚಾರವಾಗಿ ಭಾರತದ ಬಗ್ಗೆ ಅಸಂಬದ್ಧವಾಗಿ ಮಾತಾಡಿದ್ದನ್ನ modi ಆಕ್ಷೇಪ ಮಾಡಿದ್ರ. US ಏಡ್ ಭಾರತದ ಚುನಾವಣೆಗಳ ಮೇಲೆ ಪ್ರಭಾವ ಬೀರೋಕೆ ಹಣವನ್ನ ನೀಡಿದ್ರೆ ಅಮೆರಿಕ ಕೂಡ ಈ ಆಟದಲ್ಲಿ ಭಾಗಿಯಾಗಿದೆ ಅಂತಾನೆ ಅರ್ಥ. ಇದನ್ನ ಪರಿಗಣಿಸಿದ್ರೆ ವಿದೇಶಾಂಗ ಸಚಿವಾಲಯ, ಪ್ರಧಾನಮಂತ್ರಿ ಕಚೇರಿ ಮತ್ತು ಬಿಜೆಪಿ ಈ ವಿಷಯದಲ್ಲಿ ಅಮೆರಿಕವನ್ನ ಟೀಕೆ ಮಾಡಿವೆಯಾ? ಭಾರತದ ಆಂತರಿಕ ವಿಷಯಗಳಿಂದ ದೂರ ಇರಬೇಕು ಅಂತ ಅಮೆರಿಕಕ್ಕೆ ಯಾವುದೇ ಎಚ್ಚರಿಕೆಯನ್ನ ಇಲ್ಲಿವರೆಗೆ ನೀಡಲಾಗಿದೆಯಾ? ಅಮೆರಿಕವನ್ನ ಜಾಣತನದಿಂದ ಇಡೀ ಚರ್ಚೆಯಿಂದಾನೇ ಹೊರಗಿಡಲಾಗಿದೆ. ಖಳನಾಯಕನನ್ನ ಮರೆಮಾಚಿ US ಏಡ್ ಅನ್ನ ಮಾತ್ರ ಗುರಿಯಾಗಿಸಲಾಗಿದೆ. US ಏಡ್ ಈ ಅಪರಾಧ ಮಾಡಿದ್ರೆ ಅಮೆರಿಕವು ಈ ಅಪರಾಧವನ್ನ ಮಾಡಿದಂತೇನೆ. ಭಾರತೀಯ ಏಜೆನ್ಸಿಗಳು ಏನ್ ಮಾಡ್ತಿವೆ ಮತ್ತು ವಿದೇಶಾಂಗ ಸಚಿವಾಲಯ ಇಪ್ಪತ್ತೊಂದು ಮಿಲಿಯನ್ ಡಾಲರ್ಗಳ ಬಗ್ಗೆ ಅಮೆರಿಕವನ್ನ ಯಾಕೆ ಪ್ರಶ್ನೆ ಮಾಡಲಿಲ್ಲ ಅನ್ನೋ ಪ್ರಶ್ನೆಯನ್ನ ಕಾಂಗ್ರೆಸ್ ಎತ್ತಿದೆ. ಅದಕ್ಕೆ ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್, ಇದು ಕಳವಳಕಾರಿ ವಿಷಯವಾಗಿದೆ, ಆದರೆ ಏಜೆನ್ಸಿಗಳು ಇನ್ನೂ ಈ ವಿಷಯವನ್ನ ಪರಿಶೀಲನೆ ಮಾಡ್ತಿರೋದ್ರಿಂದ ನಾವು ಈ ಹಂತದಲ್ಲಿ ಸಾರ್ವಜನಿಕ ಹೇಳಿಕೆ ನೀಡೋದಿಲ್ಲ ಅಂತ ಹೇಳಿದ್ದಾರೆ.
Uh, these are obviously very deeply troubling. This has led to concerns about foreign interference in India's internal affairs. Relevant departments and agencies are looking into this matter. It would be premature to make a public comment at this stage. So, uh, Reza, uh, relevant authorities are looking into this matter, and hopefully we can come up with an update on that uh, subsequently.
ಯುಎಸ್ಏಡ್ನ ಕೆಲ ಚಟುವಟಿಕೆಗಳು ಮತ್ತು ಹಣಕಾಸಿನ ಬಗ್ಗೆ ಬಹಿರಂಗವಾಗಿರುವ ವಿಚಾರಗಳು ಚಿಂತಾಜನಕ ಮತ್ತು ಅಪಾಯಕಾರಿ. ವಿದೇಶಾಂಗ ಸಚಿವಾಲಯದ ಬಳಿನೂ ಏಜೆನ್ಸಿಗಳು ತನಿಖೆ ನಡೆಸ್ತಿವೆ ಅನ್ನೋದನ್ನ ಬಿಟ್ರೆ ಖಚಿತ ಉತ್ತರ ಇಲ್ಲ. ಆದ್ರೆ ಬಿಜೆಪಿ ತನಗೆಲ್ಲವೂ ತಿಳಿದಿದೆ ಅನ್ನುವಂತೆ ಆರೋಪಗಳನ್ನ ಮಾತ್ರ ಮಾಡ್ತಿದೆ. ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಟ್ರಂಪ್ ಮಿಯಾಮಿಯಲ್ಲಿ ಹೇಳಿಕೆ ನೀಡಿ, ನಾವು ಭಾರತದಲ್ಲಿ ಇಪ್ಪತ್ತೊಂದು ಮಿಲಿಯನ್ ಡಾಲರ್ಗಳನ್ನ ಯಾಕೆ ಹೂಡಿಕೆ ಮಾಡಬೇಕು, ಅವ್ರು ಬೇರೆಯವರನ್ನ ಆಯ್ಕೆ ಮಾಡೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ನಾನು ಭಾವಿಸ್ತೇನೆ ಅಂತ ಹೇಳಿಕೆ ಕೊಟ್ಟಿದ್ರು. ಎಲ್ಲರೂ ತರಾತುರಿಯಲ್ಲಿ ಒಂದು ತೀರ್ಮಾನಕ್ಕೆ ಬಂದಿರಬಹುದು ಅಂತ ಜಾಯ್ ಮಜುಂದಾರ್ ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿನ ತಮ್ಮ ವರದಿಯಲ್ಲಿ ಬರೀತಾರೆ. ಅಧಿಕೃತ ಅಂಕಿಅಂಶಗಳನ್ನ ಪರಿಶೀಲಿಸಿದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ bangladeshಕ್ಕೆ ಅಮೆರಿಕದಿಂದ ಹಣ ಹೋಗಿರೋದು ಕಂಡು ಬಂದಿದೆ ಅಂತ ಅವರು ಅದರಲ್ಲಿ ಬರೀತಾರೆ. bangladeshದಲ್ಲಿ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ನಡೀತು. ಚುನಾವಣೆಗೆ ಮುನ್ನ bangladeshದ ವಿದ್ಯಾರ್ಥಿಗಳ ರಾಜಕೀಯ ಪಾಲ್ಗೊಳ್ಳುವಿಕೆ ಹೆಚ್ಚಿಸೋಕೆ ಆ ಹಣವನ್ನ ವಿತರಿಸಲಾಗಿದೆ ಅಂತ ಅಂದಾಜು ಮಾಡಲಾಗಿದೆ. ಇದು ಆ ಚುನಾವಣೆಗಳ ನ್ಯಾಯಸಮ್ಮತತೆ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ ಅಂತ ಮಜುಂದಾರ್ ಬರೀತಾರೆ. ಚುನಾವಣೆಯ ಕೇವಲ ಏಳು ತಿಂಗಳ ನಂತರ ಶೇಖ್ ಹಸೀನಾ ದೇಶವನ್ನ ತೊರಿಬೇಕಾಯಿತು. ಇಂಡಿಯನ್ ಎಕ್ಸ್ಪ್ರೆಸ್ನ ಈ ವರದಿ ಬಗ್ಗೆ ಕೋಲಾಹಲ ಉಂಟಾಗಿದೆ. ಎಲಾನ್ ಮಸ್ಕ್ ಮತ್ತು ಟ್ರಂಪ್ ಸುಳ್ಳು ಹೇಳಿದಾಗ ಬಿಜೆಪಿ ನಾಯಕರು ಮತ್ತು ಸರ್ಕಾರದೊಂದಿಗೆ ಸಂಬಂಧ ಹೊಂದಿರುವ ಜನ ಅದಕ್ಕೆ ಮತ್ತಷ್ಟು ಸುಳ್ಳುಗಳನ್ನ ಸೇರಿಸೋ ಮೂಲಕ ಸುಳ್ಳನ್ನ ಮುಂದಕ್ಕೆ ಬೆಳೆಸುವ ಕೆಲಸ ಮಾಡಿದ್ದಾರೆ ಅಂತ ಟೀಕೆ ಮಾಡಲಾಗಿದೆ. ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅವರು ಸುಳ್ಳನ್ನ ಮೊದಲು ವಾಷಿಂಗ್ಟನ್ನಲ್ಲಿ ಹೇಳಲಾಯಿತು, ನಂತರ ಬಿಜೆಪಿ ಸುಳ್ಳಿನ ಸೈನ್ಯ ಆ ಸುಳ್ಳನ್ನ ಉತ್ಪ್ರೇಕ್ಷೆಗೊಳಿಸಿತು ಅಂತ ಹೇಳಿದ್ದಾರೆ.
ಜಾಯ್ ಮಜುಂದಾರ್ ಅವರು ಇದನ್ನ ಯಾವ ಆಧಾರದ ಮೇಲೆ ವರದಿ ಮಾಡಲಾಗಿದೆ ಅನ್ನೋದನ್ನ ಪೂರ್ತಿ ವಿವರಿಸಿದ್ದಾರೆ. ಈ ಇಡೀ ವಿಷಯದ ಹಿಂದೆ ಅಮೆರಿಕದ Consortium for Elections and Political Process Strengthening ಅಂದ್ರೆ ಸಿಇಪಿಪಿಎಸ್ ವಿತರಿಸಿದ ಎರಡು ಅನುದಾನಗಳಿವೆ ಅಂತ ಅವರು ಬರೀತಾರೆ. ಈ ಏಜೆನ್ಸಿ ಪ್ರಜಾಪ್ರಭುತ್ವ, ಮಾನವ ಹಕ್ಕುಗಳು ಮತ್ತು ಆಡಳಿತ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತೆ. ಸಿಇಪಿಪಿಎಸ್ಗೆ US ಏಡ್ ಹಣ ನೀಡುತ್ತೆ. ಜಾಯ್ ಮಜುಂದಾರ್ ಯುರೋಪಿಯನ್ ದೇಶವಾದ ಮಾಲ್ಡೋವಾಗೆ ನೀಡಲಾದ ನೆರವಿನ ಮೊತ್ತವನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ ಮತ್ತು ಪ್ರತಿಯೊಂದು ವಹಿವಾಟಿಗೂ ಗುರುತಿನ ಸಂಖ್ಯೆ ಇದೆ ಅಂತ ತೋರಿಸ್ತಾರೆ. ಭಾರತದ ವಿಷಯದಲ್ಲಿ ಅಂತಹ ಯಾವುದೇ ಐಡಿ ಕಂಡು ಬಂದಿಲ್ಲ. ಅಮೆರಿಕ ಸರ್ಕಾರದ ಖರ್ಚಿನ ವಿವರಗಳು ಇಂಟರ್ನೆಟ್ನಲ್ಲಿ ಲಭ್ಯ ಇದೆ ಮತ್ತು ಅಂತಹ ಯಾವುದೇ ಯೋಜನೆ ಸಿಇಪಿಪಿಎಸ್ನ ನಿಧಿಯೊಂದಿಗೆ ಭಾರತದಲ್ಲಿ ನಡೀತಿರುವಂತೆ ಕಂಡು ಬಂದಿರುವುದಿಲ್ಲ. ಮತದಾನಕ್ಕಾಗಿ US ಏಡ್ bangladesh ಕ್ಕೆ ಮಾತ್ರ ಹಣ ನೀಡಿದ್ದು ಪ್ರತ್ಯೇಕ ಐಡಿಯನ್ನ ಹೊಂದಿದೆ. ಇದನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ bangladesh ದ ಆಮಾರ್ ಓಟ್ ಆಮಾರ್ ಯೋಜನೆಗಾಗಿ ಬಿಡುಗಡೆ ಮಾಡಲಾಯಿತು ಅಂತ ಜಾಯ್ ತೋರಿಸಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ನ ಜಾಯ್ ಮಜುಂದಾರ್ ಕಂಡುಕೊಂಡಂತೆ ಭಾರತ ಸರ್ಕಾರ ಇದನ್ನೆಲ್ಲ ಸ್ವತಃ ಕಂಡುಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಈಗ ಮಾಧ್ಯಮಗಳು ಸರ್ಕಾರವನ್ನು ಪ್ರಶ್ನೆ ಮಾಡೋದಿಲ್ಲ. ಭಾರತೀಯ ಪ್ರಜಾಪ್ರಭುತ್ವವನ್ನ ಯಾರು ದುರ್ಬಲಗೊಳಿಸಿದ್ರು ಅನ್ನುವಂತಹ ಹೆಡ್ಲೈನ್ಗಳನ್ನ ಮೀಡಿಯಾಗಳು ಪ್ರಕಟ ಮಾಡ್ತಿವೆ. ಅನೇಕ ಸ್ಥಳಗಳಲ್ಲಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಚಿತ್ರಗಳನ್ನ ಬಳಸಲಾಗಿದೆ. ಒಂದ್ ರೀತಿಯಲ್ಲಿ ಈ ಪ್ರಶ್ನೆಗಳ ಮೂಲಕ ಕಾಂಗ್ರೆಸ್ ಕಡೆಗೆ ಬೆರಳು ತೋರಿಸಲಾಗ್ತಿದೆ. ಪವನ್ ಖೇರಾ ಅವರು modi ಕಾಲದಲ್ಲಿ ಗೋ ಸಂರಕ್ಷಣಾ ಆಂದೋಲನ, ಇಂದಿರಾ ಗಾಂಧಿ ಕಾಲದಲ್ಲಿ ಜೆಪಿ ಚಳುವಳಿ ಮತ್ತು ಮನಮೋಹನ್ ಸಿಂಗ್ ಕಾಲದಲ್ಲಿ ಅಣ್ಣಾ ಚಳುವಳಿಯ ಮೂರು ಉದಾಹರಣೆಗಳನ್ನ ನೀಡಿದ್ದು, ಸಂಘವು ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸೋಕೆ ಅಮೆರಿಕದ ಹಣವನ್ನ ಬಳಸ್ಕೊಳ್ತು ಅಂತ ಹೇಳಿದ್ದಾರೆ. ಸ್ವಲ್ಪ ಇತಿಹಾಸದ ಕಡೆಗೆ ನಾವು ಹೋಗೋದಾದ್ರೆ ಸಂಘ, ಜನಸಂಘ, ಬಿಜೆಪಿ, ಜನತಾ ಪಕ್ಷದ ಇತಿಹಾಸ ಹೀಗೇನೆ ಇದೆ. ನಾವು ಎಷ್ಟೇ N C E R T ಪುಸ್ತಕಗಳನ್ನ ಬದಲಾಯಿಸಿದ್ರೂ ಈ ಇತಿಹಾಸವನ್ನ ಬದಲಾಯಿಸೋದಕ್ಕೆ ಆಗೋದಿಲ್ಲ. ಇಂದಿರಾ ಗಾಂಧಿ ಅವರು ಪ್ರಧಾನಿ ಆಗಿದ್ದಾಗ ಅಮೆರಿಕ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜಯಪ್ರಕಾಶ್ ಅವರನ್ನ ಹೊಗಳ್ತು. ಅಮೆರಿಕ ಇಡೀ ಚಳುವಳಿಯನ್ನ ಯಾಕೆ ಹೊಗಳ್ತು? ಸಂಘದ ಇಬ್ಬರು ನಾಯಕರಾದ ದತ್ತೋಪಂತ್ ಥೆಂಗಡಿ ಮತ್ತು ಸಂಘ ಬೆಂಬಲಿತ ಸುಬ್ರಹ್ಮಣ್ಯಂ ಸ್ವಾಮಿ ಅಮೆರಿಕಕ್ಕೆ ಹೋಗಿ ಇಂದಿರಾ ಗಾಂಧಿ ವಿರುದ್ಧ ವಿದೇಶಾಂಗ ಇಲಾಖೆಯಲ್ಲಿ ಸಭೆಗಳನ್ನ ನಡೆಸಿದ್ರು. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅಮೆರಿಕ ಅಂದ್ರೆ ಏನು? ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ bangladesh ವನ್ನ ರಚಿಸೋಕ್ ಹೋದಾಗ ಇಂದಿರಾ ಗಾಂಧಿ ಮಾಡಿದ ಅವಮಾನಕ್ಕೆ ಸೇಡ್ ತೀರಿಸ್ಕೊಳ್ಳೋಕೆ ಅಮೆರಿಕ ಬಯಸ್ತು. ಅಮೆರಿಕದ ಕೈಯಲ್ಲಿ ಕೈಗೊಂಬೆ ಆದವರು ಯಾರು? ಸೇಡನ್ನ ತೀರಿಸಿಕೊಳ್ಳುವಲ್ಲಿ ಸಂಘ, ಭಾರತ ಪ್ರತಿಷ್ಠಾನದ ಪಾತ್ರ ಏನು ಅನ್ನೋ ಪ್ರಶ್ನೆಯನ್ನ ಪವನ್ ಖೇರಾ ಎತ್ತಿದ್ದಾರೆ.
थोड़ा इतिहास की तरफ भी जाएं, क्योंकि संघ का और जनसंघ का और भारतीय जनता पार्टी का और जनता पार्टी का जो इतिहास रहा है स्वतंत्र भारत, ये क्या बदल सकते हैं? कितनी N C E R T किताबें बदल लो, ये इतिहास नहीं बदल सकता। फाइलें सबके पास है। इंदिरा जी जब प्रधानमंत्री थी, अमेरिका ने जयप्रकाश जी के लिए चौहत्तर में जो तारीफ की थी, पूरे आंदोलन की अमेरिका तारीफ करता था। क्यों अमेरिका क्यों उस आंदोलन की तारीफ करता था, बताइए। संघ के दो प्रमुख नेता दत्तोपंत ठेंगड़ी और संघ समर्थित सुब्रमण्यम स्वामी अमेरिका में जाके वहां की अखबारों के एडिटर्स से छपवाते थे इंदिरा जी के खिलाफ। वहां जाकर स्टेट डिपार्टमेंट में मीटिंग्स करते थे। क्यों? अमेरिका का क्या मतलब हमारे लोकतंत्र में? अमेरिका बदला लेना चाहता था उन्नीस सौ इकहत्तर में जो इंदिरा जी ने अपमान किया था उनका, जब bangladesh बनाने गए थे। अमेरिका के हाथ में कठपुतली कौन बना वो बदला लेने के लिए? संघ।
ಅಣ್ಣಾ ಹಜಾರೆ ಇಲ್ಲಿ ಆಂದೋಲನ ನಡೆಸ್ತಿದ್ದಾಗ ಮತ್ತು ಉಪವಾಸ ಮಾಡ್ತಿದ್ದಾಗ ಜನರಿಗಾಗಿ ಬಂದ ಹಣದಲ್ಲಿ ಸ್ವಯಂ ಸೇವಕರಿಗೆ ಆಹಾರ ನೀಡಲಾಯಿತು. ಅವರನ್ನ ಸಂಘ ಕಳಿಸಿಲ್ವಾ? ಸಂಘದ ಪಾತ್ರ ಏನು? ಹಾಗಾದ್ರೆ ನೀವು ನಮ್ಮ ಮೇಲೆ ಆರೋಪ ಮಾಡುವಾಗ ನೀವು ನಮ್ಮ ಕಡೆಗೆ ಒಂದು ಬೆರಳನ್ನ ತೋರಿಸಿದ್ರೆ ನಾಲ್ಕು ಬೆರಳುಗಳು ನಿಮ್ಮ ಕಡೆಗೆ. ಮತ್ತು ನಾವೀಗ ಸುಮ್ನಿರೋದಿಲ್ಲ, ಸತ್ಯ ಈಗ ಸುಮ್ನಿರೋದಿಲ್ಲ, ಸತ್ಯ ಜೋರಾಗಿ ಮಾತಾಡತ್ತೆ ಅಂತ ಖೇರಾ ಗುಡುಗಿದ್ದಾರೆ.
india फाउंडेशन का क्या रोल था वो आपके सामने है। जब अन्ना हजारे यहां आंदोलन कर रहे थे, अनशन पर बैठे थे, तो लोगों के लिए जो वॉलेंटियर्स आए उनको खाना खिलाते थे, वो संघ ने नहीं भेजे थे क्या? संघ का क्या रोल था? तो हम पर आरोप जब लगाओ, एक उंगली अगर हमारी तरफ करोगे तो चार उंगलियां आपकी तरफ हैं, और हम अब चुप नहीं बैठेंगे। सच अब चुप नहीं बैठेगा, सच ऊंची आवाज में बोलेगा।
ಪ್ರಶ್ನೆಗಳನ್ನ ಎತ್ತಲಾಗ್ತಾ ಇದೆ. ಅಂತಹ ಚಳವಳಿಗಳು ನಡೆದಾಗ್ಲೆಲ್ಲ ಬಿಜೆಪಿ ಮಾತ್ರ ಪ್ರಯೋಜನ ಪಡೆದಿದೆ ಮತ್ತು ಆರ್ ಎಸ್ ಎಸ್ನ ಅಧಿಕಾರದ ಹಿಡಿತ ಬಲಗೊಂಡಿದೆ ಅಂತ ಹೇಳಲಾಗತ್ತೆ. ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ US ಏಡ್ ಭಾರತಕ್ಕೆ ಹಣ ನೀಡಿಲ್ಲ ಅಂತ ವರದಿ ಪ್ರಕಟಿಸಿದ ದಿನವೇ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹೇಳಿಕೆಯೂ ಬಂದಿದೆ. ಅಮೆರಿಕ ಅಧ್ಯಕ್ಷರು ಏನ್ ಹೇಳಿದ್ದಾರೆ? ಈ ದೇಶದ ಪ್ರಜಾಪ್ರಭುತ್ವ ಪ್ರಕ್ರಿಯೆಯ ಬಗ್ಗೆ ನಮಗೆ ಸಂಪೂರ್ಣ ಅರಿವಿದೆ, ಆದ್ರಿಂದ ಅದನ್ನ ದೊಡ್ಡ ಪ್ರಮಾಣದಲ್ಲಿ ಕುಶಲತೆಯಿಂದ ನಿರ್ವಹಿಸಲಾಗ್ತಾ ಇದೆ. ಇದರ ಮೂಲವನ್ನ ನಾವು ತಿಳಿದುಕೊಳ್ಬೇಕು, ಇದನ್ನ ಮೂಲದಿಂದಲೇ ನಾಶಪಡಿಸಬೇಕು. ನಮ್ಮ ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ದೊಡ್ಡ ಹೊಡೆತ ನೀಡಿದ ಜನ ಯಾರು ಅನ್ನೋದನ್ನ ನಾವು ಕಂಡುಹಿಡಬೇಕು. ಆ ಶಕ್ತಿಗಳನ್ನ ಎದುರಿಸೋದು ನಮ್ಮ ರಾಷ್ಟ್ರೀಯ ಕರ್ತವ್ಯ, ಅವರನ್ನ ಬಹಿರಂಗಪಡಿಸಬೇಕು ಅಂತ ಹೇಳಿದ್ದಾರೆ.
Amount was given. Amount is not small. Chanakya नीति को अपनाना चाहिए, इसकी जड़ में जाना चाहिए, जड़ से नष्ट करना चाहिए, पता लगाना चाहिए वो कौन लोग हैं जिन्होंने इस प्रकार के आक्रमण को स्वीकार किया, हमारे प्रजातांत्रिक मूल्यों के ऊपर इतना बड़ा कुठाराघात किया। उन ताकतों पर प्रतिघात करना हमारा राष्ट्र धर्म है।
ಸರ್ಕಾರ ಧೈರ್ಯ ತೋರಿಸಿ ಇದರ ಬಗ್ಗೆ ಮಾತನಾಡಿದ್ರೆ ಒಳ್ಳೇದು. ಸರ್ಕಾರ ಅಮೆರಿಕದ ಪಾತ್ರದ ಬಗ್ಗೆ ಚರ್ಚೆಯನ್ನ ಪ್ರಾರಂಭ ಮಾಡಬೇಕು. ಎಲ್ಲ ಆದ ನಂತರ ವಿಶ್ವಗುರು ಆಗೋದ್ರಿಂದ ಏನ್ ಪ್ರಯೋಜನ ಇದೆ? ಜಾಗತಿಕ ಸಮಸ್ಯೆಗಳನ್ನ ಜಾಗತಿಕ ಮಟ್ಟದಲ್ಲಿ ಚರ್ಚಿಸಬೇಕು. ಆದರೆ ಭಾರತ ಸರ್ಕಾರದ ಮಂತ್ರಿಗಳು ಈ ಸಂಸ್ಥೆಯೊಂದಿಗೆ ಒಪ್ಪಂದಗಳಿಗೆ ಸಹಿ ಹಾಕ್ತಿದ್ದಾರೆ ಅನ್ನೋದನ್ನ ಮರೆಯುವಂತಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಸ್ ಜೈಶಂಕರ್ US ಏಡ್ ಅಧಿಕಾರಿ ಸಮಂತಾ ಪವರ್ ಅವರನ್ನ ಭೇಟಿಯಾದ್ರು. ಸರ್ಕಾರಿ ದಾಖಲೆಗಳ ಪ್ರಕಾರ ಸ್ಮೃತಿ ಇರಾನಿ ಅವರು US ಏಡ್ ಸದ್ಭಾವನಾ ರಾಯಭಾರಿಯಾಗಿ ಕೆಲಸ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ನಾಯಕ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ. ದೇಶದಲ್ಲಿ ಒಂದು ಕಾನೂನಿದೆ, ನಿಧಿಗಳು ಕಾನೂನಿನ ಅಡಿಯಲ್ಲಿ ಬರುತ್ತೆ. ಎನ್ಜಿಒಗಳು ಕೂಡ ಅದನ್ನ ತೆಗೆದುಕೊಳ್ಳುತ್ತೆ, india ಫೌಂಡೇಶನ್ ಕೂಡ ಅದನ್ನ ತೆಗೆದುಕೊಳ್ಳುತ್ತೆ, ವಿವೇಕಾನಂದ ಫೌಂಡೇಶನ್ ಕೂಡ ಅದನ್ನ ತೆಗೆದುಕೊಳ್ಳುತ್ತೆ.
ಆದರೆ ಕಾಂಗ್ರೆಸ್ ಸರ್ಕಾರಗಳು ಅದನ್ನ ತೆಗೆದುಕೊಂಡು ಅಂತ ಬೆರಳು ಮಾಡುವಲ್ಲಿ ರಾಜಕೀಯ ಇದೆ. ಸ್ಮೃತಿ ಇರಾನಿ US ಏಡ್ನ ಬ್ರಾಂಡ್ ರಾಯಭಾರಿ ಆಗಿದ್ದಾಗ ಮತ್ತು ಸಿಲಿಂಡರ್ಗಳೊಂದಿಗೆ ಇಲ್ಲಿ ಬೀದಿಗಳಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾಗ US ಏಡ್ ಅದನ್ನ ಮಾಡಿಸಿತ್ತ. ಎಸ್ಇಸಿ ಅಮೆರಿಕದ ಭದ್ರತಾ ವಿನಿಮಯ ಸಂಸ್ಥೆಯಾಗಿದ್ದು, ಲಂಚ ಮತ್ತು ವಂಚನೆ ಪ್ರಕರಣದಲ್ಲಿ ಭಾರತ ಸರ್ಕಾರಿ ಸಂಸ್ಥೆಗೆ ಪತ್ರ ಬರೆದು ನಮ್ಮ ದೂರಿನ ಪ್ರತಿಯನ್ನ ಅದಾನಿಗೆ ಕಳಿಸಬೇಕು ಅಂತ ಕೇಳಿದೆ. ಈ ಬಗ್ಗೆ ಯಾವುದೇ ಗದ್ದಲ ಇಲ್ಲ. ಬಿಜೆಪಿ ಪತ್ರಿಕಾಗೋಷ್ಠಿ ನಡೆಸ್ತಿಲ್ಲ, ಮೌನವಾಗಿದೆ. ಆದರೆ ಟ್ರಂಪ್ ಹೇಳಿಕೆಯ ಬಗ್ಗೆ ಭಾರತದಲ್ಲಿ ಚರ್ಚೆ ನಡೀತಾ ಇದೆ. ಟ್ರಂಪ್ ಭಾರತದ ಜೊತೆ ಏನ್ ಆಟ ಆಡ್ತಿದ್ದಾರೆ ಮತ್ತು ಅವರ ಹೇಳಿಕೆಯ ನಂತರ modi ಅಸಹಾಯಕರಾಗಿ ಕಾಣ್ತಿರೋ ಬಗ್ಗೆ ಯಾಕೆ ಚರ್ಚೆಗಳು ನಡೀತಿಲ್ಲ? ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.